ಚಪಾತಿ ಮಾಡುವ ಈ ಟ್ರಿಕ್ಸ್ ನಿಮ್ಗೆ ಏನಾದರೂ ತಿಳಿದ್ರೆ ನಿಮ್ಮ ಕೆಲಸ ತುಂಬಾ ಸುಲಭ ಆಗುತ್ತೆ. ಈ ಟಿಪ್ಸ್ ತಿಳಿದ್ರೆ ಸಾಫ್ಟ್ ಆಗಿರುವಂಥ ಮೃದುವಾಗಿರುವಂಥ ಉಬ್ಬಿದ ಚಪಾತಿನ ಮಾಡ್ಕೊಳ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತು ನನ್ನ ಚಾನಲ್ಗೆ ಸ್ವಾಗತ. ನನ್ನ ಹೆಸರು ವೀಕ್ಷಿತ, ನನ್ನ ಚಾನಲ್ ಹೆಸರು Simply Beautiful Kannada. ನಿಮ್ಗೆ ಇವತ್ತು ಕೆಲವು ಸೂಪರ್ ಆಗಿರುವಂಥ ಟಿಪ್ಸ್ನ ತಿಳಿಸ್ಕೊಡ್ತೀನಿ ನೋಡಿ. ತವನ ನಾವು ಯಾವತ್ತೂ ಚಪಾತಿನ ಮಾಡಿದ ನಂತರ ತವ ಬಿಸಿಯಾಗೇ ಇರುತ್ತೆ. ಅವಾಗ ಏನು ಮಾಡ್ಬೋದು ಅಂತ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಈ ರೀತಿ ಮಿಕ್ಸಿ ಜಾರ್ ಎಷ್ಟೇ ಇದು ಮಾಡಿದ್ರೂ ಒಣಗೋದಿಲ್ಲ. ಅದನ್ನು ಏನು ಮಾಡ್ಬೋದು ಅಂದರೆ ಮಿಕ್ಸಿ ಜಾರ್ನ ಒಣಗಿಸೋದಕ್ಕೆ ನಾವು ಈ ತವನ ಯೂಸ್ ಮಾಡ್ಕೊಳ್ಬೋದು. ಹೇಗೆ ಅಂತಂದರೆ ಮೊದಲಿಗೆ ಮಿಕ್ಸಿ ಜಾರ್ನ ಸ್ವಲ್ಪ ಈ ರೀತಿ ಒರೆಸ್ಕೊಂಡು ನಂತರ ಏನು ಮಾಡಬೇಕು ಅಂದರೆ ಈ ರೀತಿ ಮಿಕ್ಸಿ ಜಾರ್ನ ತವದ ಮೇಲೆ ಇಡಬೇಕು. ಈ ರೀತಿ ಇಡೋದ್ರಿಂದ ಏನಾಗುತ್ತೆ, ಮಿಕ್ಸಿ ಒಳಗಡೆ ಇರುವಂಥ ನೀರಿನ ಅಂಶ ಎಲ್ಲ ಹೋಗುತ್ತೆ. ಹಾಗೆಯೇ ಮಿಕ್ಸಿ ತುಂಬಾ ಚೆನ್ನಾಗಿ ಡ್ರೈ ಆಗುತ್ತೆ. ಈ ರೀತಿ ಈ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಮಗೆ ಟೈಮ್ ಉಳಿತಾಯ ಆಗುತ್ತೆ. ಮಿಕ್ಸಿ ಜಾರ್ ನಮ್ಗೆ ಯಾವ ಬೇಕಾದರೂ ಆವಾಗ ಯೂಸ್ ಮಾಡ್ಕೊಳ್ಬೋದು. ಇನ್ನು ಚಪಾತಿ ಮಾಡಬೇಕಾದ್ರೆ ಚಪಾತಿ ಯಾವಾಗಲೂ ಸಾಫ್ಟಾಗಿ ಬರೋದಿಲ್ಲ ಅಂತಲೇ ಅಂತ ಇರ್ತೀವಿ ಅಲ್ವಾ. ಇದಕ್ಕೆ ಏನು ಮಾಡಬೇಕು ಅಂದರೆ ಸಾಫ್ಟಾಗಿ ಚಪಾತಿ ಬರಬೇಕು ಅಂತ ಅಂದರೆ ಬಿಸಿ ನೀರಿನಲ್ಲಿ ಹಿಟ್ಟನ್ನು ಕಲಸ್ಕೊಳ್ಬೇಕು. ಈ ರೀತಿ ಬಿಸಿ ನೀರಿನಲ್ಲಿ ಹಿಟ್ಟನ್ನು ಕಲಸಿದ್ರೆ ನೀವು ಜಾಸ್ತಿ ಹಿಟ್ಟನ್ನು ಕಲಸಬೇಕಾಗಿರೋದಿಲ್ಲ, ಬೇಗನೆ ಹಿಟ್ಟನ್ನು ಕಲಸ್ಕೊಳ್ಬೋದು. ಹಾಗೆಯೇ ಜಾಸ್ತಿ ಇದನ್ನು ತೀಡಬೇಕಾಗಿರೋದಿಲ್ಲ, ಬೇಗನೆ ನಮಗೆ ಹಿಟ್ಟು ರೆಡಿ ಆಗುತ್ತೆ. ಹಾಗೆಯೇ ಈ ಚಪಾತಿ ಹಿಟ್ಟನ್ನು ಸ್ವಲ್ಪ ತಗೊಂಡು ಅದನ್ನು ಒಂದು ತವದ ಮೇಲೆ ಹಾಕಿ ಸ್ವಲ್ಪ ಈ ರೀತಿ ಹುರ್ಕೊಳ್ಳಿ. ಚೆನ್ನಾಗಿ ಹುರ್ಕೋಬೇಕಾಗುತ್ತೆ, ಸ್ಲಿಮ್ಮಲ್ಲಿ ಇಟ್ಕೊಂಡು ಹುರ್ಕೋಬೇಕು. ಈ ರೀತಿ ನೋಡಿ, ಈ ರೀತಿ ಹುರ್ಕೋಬೇಕು. ಹುರ್ಕೊಂಡು ಒಂದು ಪ್ಲೇಟ್ಗೆ ಎತ್ತಿಟ್ಕೊಳ್ಳಿ. ಇದನ್ನು ಏನಕ್ಕೆ ಯೂಸ್ ಮಾಡ್ಕೊಳ್ಬೋದು ಗೊತ್ತಾ, ನಾವು ಚಪಾತಿನ ಲಟ್ಟಿಸ್ಬೇಕಾದ್ರೆ ಯಾವಾಗಲೂ ಚಪಾತಿ ಹಿಟ್ಟು ಯಾವಾಗಲೂ ಏನಾಗುತ್ತೆ ಅಂದರೆ ಚಪಾತಿ ಮಣೆಗೆ ಅಂಟ್ಕೊಂಡ್ಬಿಡುತ್ತೆ. ಈ ರೀತಿ ಆಗಬಾರ್ದು ಅಂತ ಅಂದರೆ ಈ ರೀತಿ ಹಿಟ್ಟನ್ನು ನಾವು ಆವಾಗಲೇ ತೋರಿಸ್ದಂಗೆ ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಅದರಲ್ಲಿ ನಾವು ಅದರಿಂದ ನಾವು ಲಟ್ಸೋದ್ರಿಂದ ಈ ಹಿಟ್ಟು ಏನಾಗುತ್ತೆ, ಚಪಾತಿ ಮಣೆಗೆ ಆಗಲಿ ಅಥವಾ ಫ್ಲೋರ್ಗಾಗಲಿ ಅಂಟ್ಕೊಳ್ಳೋದಿಲ್ಲ. ತುಂಬಾ ಚೆನ್ನಾಗಿ ನಾವು ಚಪಾತಿನ ಮಾಡ್ಕೊಳ್ಬೋದು, ಸಾಫ್ಟಾಗಿರುವಂಥ ಚಪಾತಿನ ಮಾಡ್ಕೊಳ್ಬೋದು. ನಾವು ಆವಾಗಲೇ ನೋಡಿ ಬಿಸಿ ನೀರಿನಲ್ಲಿ ಹಿಟ್ಟನ್ನ ಕಲಸಿದೀವಲ್ಲ, ಅದರಿಂದ ತುಂಬಾ ಸಾಫ್ಟಾಗಿರುವಂಥ ಚಪಾತಿ ಬರುತ್ತೆ. ಹಾಗೆ ಅದೇ ರೀತಿ ಹಿಟ್ಟನ್ನ ಆ ರೀತಿ ಮಾಡಿ ಹಾಕೋದ್ರಿಂದ ಹಿಟ್ಟು ಯಾವುದೇ ಕಾರಣಕ್ಕೂ ಚಪಾತಿ ಮಣೆಗಾಗಲಿ ಲಟ್ಟಣಿಗೆಗಾಗಲಿ ಅಂಟ್ಕೊಳ್ಳೋದಿಲ್ಲ. ತುಂಬಾ ಸಾಫ್ಟಾಗಿರುವಂಥ ಮೃದುವಾಗಿರುವಂಥ ಚಪಾತಿ ರೆಡಿ ಆಗುತ್ತೆ. ನೀವೇ ನೋಡಿ ಎಷ್ಟು ಚೆನ್ನಾಗಿರುವಂಥ ಸಾಫ್ಟಾಗಿರುವಂಥ ಚಪಾತಿ ರೆಡಿಯಾಗಿದೆ ಅಂತ. ಈ ರೀತಿಯಾಗಿ ನೀವು ಬಿಸಿನೀರಿನಲ್ಲಿ ಒಂದು ಸಲ ಚಪಾತಿ ಹಿಟ್ಟನ್ನು ಕಲಸಿ ನೋಡಿ, ತುಂಬಾ ಈಸಿಯಾಗಿ ತುಂಬಾ ಚೆನ್ನಾಗಿರುವಂಥ ಸಾಫ್ಟಾಗಿರುವಂಥ ಮೃದುವಾಗಿರುವಂಥ ಚಪಾತಿ ನಿಮಗೆ ಸಿಗುತ್ತೆ. ಇನ್ನು ಲಟ್ಟಣಿಗೆ ಮತ್ತು ಲಟ್ಟಣಿಗೆ ಮಣೆ ಇರುತ್ತಲ್ಲ, ಅದನ್ನು ಯಾವಾಗಲೂ ನಾವು ಒರೆಸಿಡ್ಬೇಕಾಗತ್ತೆ. ನೀರಲ್ಲಿ ತೊಳೆದ ನಂತರ ಒರೆಸಿಡಬೇಕು. ಒರೆಸಿಟ್ಟ ನಂತರ ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೋಬೇಕು. ಎಣ್ಣೆ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ನೆಕ್ಸ್ಟ್ ಟೈಮ್ ನಾವು ಯೂಸ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ಹಿಟ್ಟು ಮಣೆಗೆ ಅಂಟ್ಕೊಳ್ಳೋದಾಗಲಿ ಲಟ್ಟಣಿಗೆಗೆ ಅಂಟ್ಕೊಳ್ಳೋದಾಗಲಿ ಆಗೋದಿಲ್ಲ. ಈಸಿಯಾಗಿ ನಾವು ಚಪಾತಿನ ಒತ್ಕೋಬೋದು. ಕೆಲವೊಂದು ಸಲ ನಮಗೆ ಅವಸರದಲ್ಲಿ ಒತ್ಕೋಬೇಕಾದ್ರೆ ಈ ರೀತಿ ಆಗ್ತಾನೆ ಇರುತ್ತೆ, ಅಲ್ಲಲ್ಲೇ ಅಂಟುಕೊಳ್ತಾ ಇರುತ್ತೆ, ಇಲ್ಲಾಂದರೆ ಚಪಾತಿ ಹರಿಯುತ್ತೆ. ಈ ರೀತಿ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತಲ್ವ. ಈ ರೀತಿ ಮಾಡೋದ್ರಿಂದ ಈ ಚಾನ್ಸಸ್ ತುಂಬಾ ಕಡಿಮೆ ಆಗುತ್ತೆ. ಆಮೇಲೆ ಏನು ಮಾಡಬೇಕು, ಒಂದು ಬಟ್ಟೆಯಿಂದ ಒರೆಸ್ಬಿಡಿ ಎಣ್ಣೆ ಹಚ್ಚಿದ ಮೇಲೆ. ಹೀಗೆ ಮಾಡಿ ಇಡೋದ್ರಿಂದ ಯಾವುದೇ ಕಾರಣಕ್ಕೂ ಹಿಟ್ಟು ಅಂಟೋದಿಲ್ಲ, ತುಂಬಾ ಚೆನ್ನಾಗಿ ಚಪಾತಿ ಬರುತ್ತೆ. ಕೈಗೂ ಕೂಡ ಅಂಟ್ಕೊಳ್ಳೋದಿಲ್ಲ, ಹಾಗೆ ಲಟ್ಟಣಿಗೆಗೂ ಕೂಡ ಅಂಟ್ಕೊಳ್ಳೋದಿಲ್ಲ. ತುಂಬಾ ಚೆನ್ನಾಗಿ ನೀವು ಚಪಾತಿನ ಮಾಡ್ಕೊಳ್ಬೋದು. ಇನ್ನು ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತೀರೋ ನಿಮ್ಮೆಲ್ರಿಗೂ ತುಂಬಾ thank you.